ತಲೆಪಾಗಿನೊಳಕೊಳಕ ಪಂಚೆನಿರಿಯೊಳಹರಕ, ತಿಳಿಸುವೆಯ ರಜಕಗಲ್ಲದೆ ಲೋಗರಿಂಗೆ. ಅಳಲುದುಗುಡಗಳ ನಿನ್ನೊಳಗೆ ಬೈತಿಡದೆ ನೀ ನಿಳಗೆ ಹರಡುವುದೇಕೊ ಮಂಕುತಿಮ್ಮ.
ಈಗ ನಾವು ಹಾಕೊಂಡು ಹಾಕೊಂಡಿರುವಂಥ ಬಟ್ಟೆ ಏನೋ ಒಂದು ಹರಿದೋಗಿದೆ ಅಥವಾ ಕೊಳೆ ಆಗಿದೆ ಅಂತಂದ್ರೆ ಅದನ್ನ ಊರವ್ರಿಗೆಲ್ಲ ತೋರಿಸ್ಕೊಂಬರೋ ಅವಶ್ಯಕತೆ ಇಲ್ಲ. ಯಾರ ಹತ್ರ ಅದನ್ನ ತೋರಿಸಿ ಸರಿ ಮಾಡ್ಕೊಳ್ಬೇಕೋ ಅಷ್ಟನ್ನು ಮಾತ್ರ ಮಾಡಿದ್ರೆ ಸಾಕು. ಅದೇ ರೀತಿ ನಮಗೆ ಜೀವನದಲ್ಲಿ ಕೂಡ ಹಲವಾರು ಸಮಸ್ಯೆಗಳಿರುತ್ತೆ. ಅದನ್ನ ಎಲ್ರೆದ್ರಿಗೂ ಹೇಳ್ಕೊಂಡು ಬರಬಾರ್ದು. ಕೆಲವೊಂದನ್ನ ಕೆಲವೊಬ್ರ ಹತ್ರನೇ ಹೇಳ್ಕೊಳ್ಬೇಕು. ಇವಾಗ ನಮ್ಗೇನೋ ಆರೋಗ್ಯದ ಸಮಸ್ಯೆ ಇದ್ರೆ ಅದನ್ನ ನಾವು ಡಾಕ್ಟರ್ ಹತ್ರ ಹೇಳ್ಬೇಕೇ ಹೊರತು ಊರವ್ರಿಗೆಲ್ಲ ಹೇಳ್ಕೊಂಬರೋ ಅಂಥದ್ದು ಮಾಡಬಾರ್ದು. ಅಥವಾ ನಮ್ದು ಏನೋ ಪ್ರಾಪರ್ಟಿ ಸಮಸ್ಯೆ ಇದ್ರೆ ಅದನ್ನ ಒಬ್ರು ಲಾಯರ್ ಹತ್ರನೇ ಹೇಳ್ಬೇಕು, ವಕೀಲರ ಹತ್ರನೇ ಹೇಳ್ಬೇಕೇ ಹೊರತು ಅದನ್ನು ಊರವ್ರಿಗೆಲ್ಲ ಹೇಳ್ಕೊಂಬರೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ನಾವು ಎಲ್ರಿಗೂ ಅವ್ರವ್ರದ್ದೇ ಆದ ಸಮಸ್ಯೆಗಳಿರುತ್ತೆ, ಅದನ್ನ ಪ್ರಪಂಚಕ್ಕೆಲ್ಲ ಡಂಗೂರ ಸಾರೋ ಅವಶ್ಯಕತೆ ಇಲ್ಲ. ನಿನ್ನ ಸಮಸ್ಯೆಗಳ ಭಾರವನ್ನ ನೀನೇ ಹೊರಬೇಕು ಅಂತ ಕಳೆದ ಎರಡು ಕಗ್ಗದಲ್ಲೂ ಗುಂಡಪ್ಪನವ್ರು ಹೇಳಿದ್ದಾರೆ. ಅದೇ ರೀತಿ ನಾವು ನಮ್ಮ ಸಮಸ್ಯೆಗಳನ್ನ ಯಾರೆದುರಿಗೆ ಹೇಳ್ಕೊಂಡ್ರೆ ಪರಿಹಾರ ಆಗತ್ತೋ ಅಷ್ಟನ್ನು ಮಾತ್ರ ಮಾಡಬೇಕು, ಎಲ್ರಿಗೂ ಹೇಳ್ಕೊಂಡು ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಕೆಲವರು ಫ್ರೆಂಡ್ಸ್ನ ಅವಶ್ಯಕತೆ ಆಗತ್ತೆ ನೋಡಿ. <laughs> ನಮಸ್ಕಾರಗಳು.
ನಮಸ್ಕಾರ.